ಕಾಂತವ್ರೆ, ಅದು ನಮ್ಮ ಅತ್ತಿಗೆಗೆ ತುಂಬಾ ಸಿಟ್ಟು. ಅದು ಅವರಪ್ಪಯ್ಯ ಎರಡನೇ ಮದ್ವೆ ಆಗಿರೋದಕ್ಕೆ ಅವ್ರ ಮ್ಯಾಲೆ ಸಿಟ್ಟು ನಿಮ್ಮ ಮ್ಯಾಲೆ. ಅದಕ್ಕೆ ಬೇಜಾರ್ ಮಾಡ್ಕೋಬೇಡಿ ಅವ್ರ ಹಂಗ್ ಮಾತಾಡಿದ್ರು ಅಂತನ. ಹಾ, ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಅಯ್ಯೋ ಬಿಡಿ ಸೂಜಿ ಅವರೇ, ಅವ್ರಿಗೋಸ್ಕರ ನೀವ್ಯಾಕೆ ನನ್ನ ಹತ್ರ ಕ್ಷಮೆ ಕೇಳ್ತೀರಾ? ಅವ್ರು ಹಂಗೇನೆ. ಹಾಂ, ಅಲ್ಲ, ನಮ್ಮಪ್ಪಯ್ಯ ನಮ್ಮಮ್ಮಯ್ಯನ ಮದುವೆ ಆದಾಗ ನಾವು ಹುಟ್ಟೇ ಇರಲಿಲ್ಲ. ಹಾಂ, ಏನೋ ನಮ್ಮ ಅಮ್ಮಯ್ಯನ ಮೇಲೆ ಏನೋ ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂದರೆ ಅದನ್ನು ನಾವು ಒಪ್ಕೋಬೋದಲ್ವಾ? ನಮಗೇನು ಗೊತ್ತಿತ್ತು ಹೇಳು? ನಮ್ಮ ಅಮ್ಮಯ್ಯಗೂ ಗೊತ್ತಿರಲಿಲ್ವಂತೆ, ಗೊತ್ತಿಲ್ಲದೇನೆ ಅದು ಮದುವೆ ಆಗಿರೋದಂತೆ. ಆದ್ರೂ ಇವ್ರಿಗೆಲ್ಲ ಗೊತ್ತಿದ್ರು ಈ ಥರ ನಮ್ಮನ್ನು ದ್ವೇಷ ಮಾಡ್ತಾರಲ್ಲ ಇವರು, ನೇತ್ರಕ್ಕನು ಮತ್ತು ನಮ್ಮ ದೊಡ್ಡಮ್ಮನು. ಅದಕ್ಕೆ ನಮಗೆ ಬೇಜಾರು. ಹಾಂ, ನನಗೆ ಇವರು ನಿಮ್ಮ ಅತ್ತಿಗೆ ಅಂತ ಗೊತ್ತಾಗಿದ್ರೆ ನಾನು ನಿಮ್ಮ ಮನೆಗೆ ಬರ್ತಿರ್ಲಿಲ್ಲ. ಹ್ಞೂ.
ಹೌದು, ನೀವ್ ಹೇಳ್ತಾ ಇರೋದು ಸರಿಯಾಗೈತೆ, ನಮ್ಮ ಅತ್ತಿಗೆದೇ ತಪ್ಪು. ಆದ್ರೂ ನಿಮ್ಗೆ ಸಿಟ್ಟು ಬಂದಿರುತ್ತೆ ಅಲ್ವಾ?
ನನಗೇನು ಸಿಟ್ಟು ಅವ್ರ ಮೇಲೆ, ನಮ್ಮ ದೊಡ್ಡಮ್ಮನ ಮೇಲೂ ನಮ್ಮ ನೇತ್ರಕ್ಕನ ಮೇಲೂ. ಬಾಯಿಗೆ ಬಂದಂಗೆ ಬೈದಾಕ್ಬಿಡ್ತೀನಿ. ಆದರೆ ನಮ್ಮ ಅಕ್ಕನೂ ನಮ್ಮ ಅಮ್ಮನೇ ಏನು ಮಾತಾಡಕ್ಕೆ ಹೋಗ್ಬೇಡ ಅಂತನ ನನ್ನ ಹತ್ರ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ನಾನೇನು ಜಾಸ್ತಿ ಮಾತಾಡಕ್ಕೆ ಹೋಗಲಿಲ್ಲ ಅಷ್ಟೇನೆ. ಹಾಂ, ನನಗಂತೂ ಸಿಟ್ಟು ತಡ್ಕೊಂಬಕ್ಕಾಗಲ್ಲ ಗೊತ್ತಾ?
ಹೌದಾ? ನಿಮ್ಮಮ್ಮ ನಿಮ್ಮ ಅಕ್ಕ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ, ಚೆನ್ನಾಗಿದ್ದಾರೆ ಸೂಜಿ, ಎಲ್ಲರೂ ಚೆನ್ನಾಗಿದ್ದಾರೆ. ನೀವು ಒಂದ್ಸಲ ನಮ್ಮ ಮನೆಗೆ ಬನ್ನಿ, ಊರಿಗೆ ಏನಾದರೂ ಯಾವಾಗಾದ್ರೂ ಬಂದಾಗ. ನಮ್ಮ ದೊಡ್ಡಮ್ಮರ ಮನೆಗೆ ಬರ್ತೀರಲ್ಲ, ಅತ್ತಿಗೆ ನೋಡೋಕೋ ಇಲ್ಲಾಂದ್ರೆ ಅತ್ತಿಗೆ ಜೊತೆಗೆ ಯಾವಾಗಾದ್ರೂ ಬಂದಾಗ ನಮ್ಮೂರಿಗೆ ಬನ್ನಿ. ನೀವು ನಮ್ಮ ಸಂಬಂಧಿಕರು ಅಂತ ಗೊತ್ತಾಗಿ ನನಗಂತೂ ಸಂತೋಷ ಆಯಿತು.
ಹೌದಾ? ನನಗೂ ಸಂತೋಷ ಆಯ್ತು. ನಮ್ಗೆ ನೀವು ಮಾವನ್ ಮಗ ಆಗ್ಬೇಕು ಅಂತ ಅನ್ಸುತ್ತೆ ಅಲ್ವಾ?
ಹ್ಞೂ ಸೂಜಿ ಅವರೇ, ನಮ್ಮಪ್ಪ ನಿಮಗೆ ಮಾವ ಆಗಬೇಕು ಅಂದರೆ ನಾನು ಒಂಥರ ಮಾವನ ಮಗನೇ. ಹಾಂ, ಒಂಥರ ಏನು ಮಾವನ ಮಗನೇ ಆಗಬೇಕು. ಹಾಂ ಅಲ್ವಾ? <laughs> ನಡೀರಿ, ಹೆಂಗೋ ಉಪ್ಪಿನಕಾಯಿ ತಗೊಳಕ್ಕಂತ ಬಂದು ಸಂಬಂಧಿಕರ ಮನೆಗೆ ಬಂದಂಗೆ ಆಯಿತು. ಹ್ಞೂ.
ಹೌದಲ್ವಾ? ನೀವು ಯಾರು ಅಂತ ಗೊತ್ತಿಲ್ಲದೆ ನಾನು ಮನೆ ಕರ್ಕೊಂಬಂದೆ. ನೀವು ಅಷ್ಟೇನೆ, ನಿಮ್ಗೂ ಗೊತ್ತಿರ್ಲಿಲ್ಲ ಅಲ್ವಾ? ನಾನು ಯಾರು ಅಂತನ. ಸುಮ್ಮನೆ ಉಪ್ಪಿನಕಾಯಿ ತಾಳಕ್ಕಂತ ಬಂದ್ರಿ, ಇಲ್ಲಿ ಬಂದಿದ್ಮೇಲೆ ಗೊತ್ತಾಗಿದೆ ಅಲ್ವಾ ನಾವಿಬ್ರು ಸಂಬಂಧಿಕರು ಅಂತನ. ಸರಿ ನಡೀರಿ, ನಮ್ಮ ಉಪ್ಪಿನಕಾಯಿ ಶೆಡ್ ಹತ್ರ ಹೋಗೋಣ. ಅಲ್ಲಿ ಒಂದ್ ಬ್ಯಾಗಲ್ಲಿ ಉಪ್ಪಿನಕಾಯಿ ತುಂಬಿ ಕೊಡ್ತೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟ ತಗೊಂಡು ಹೋಗಿರಂತೆ. ಬನ್ನಿ ಹೋಗೋಣ. ಸುಜಿ, ಸುಜಿ, ಯಾರ ಇವರು? ಇವರು ನಮ್ಮ ಅತ್ತಿಗೆ ಇದಾರಲ್ಲ, ನಮ್ಮ ಅತ್ತಿಗೆ ತಮ್ಮ. ಏನು ನೇತ್ರಕ್ಕ ಅವ್ರ ತಮ್ಮನ? ಅವ್ರಿಗೆ ತಮ್ಮ ಇಲ್ಲ ಅಂತ ಹೇಳಿದ್ದಲ್ಲ ಒಂದ್ಸಲನ? ತಂಗಿ ಒಬ್ಳೇ ಇರೋದು ಪದ್ದು ಅಂತ, ಅವಳಿಗೆ ಒಂದ್ ಸ್ವಲ್ಪ ಬುದ್ಧಿ ಕಡಿಮೆ ಅಂತ ಹೇಳಿದ್ದೆ. ಇವ್ರು ಯಾರು ತಮ್ಮ ಅಂದ್ರೆ? ಅದೇ ಕಣೆ, ನಮ್ಮ ಮಾವ ಅಂದ್ರೆ ನಮ್ಮ ಅತ್ತಿಗೆ ಅವರ ಅಪ್ಪಾಜಿ ಸಾವ್ಕಾರ್ ಸಿದ್ದಪ್ಪರ್ ಇದ್ದಾರಲ್ಲ, ಅವ್ರ ಎರಡನೇ ಮದುವೆ ಆಗಿದ್ದಾರೆ ಅಂತ ಹೇಳಿದ್ನಲ್ಲ. ಹಾ, ಅದೇ ಈ ಎರಡನೇ ಹೆಂಡತಿಯವರ ಮಗ ಇವರು. ಇವ್ರ ಹೆಸರು ಕಾಂತ ಅಂತಾನ. ಹಾ, ಓ ಹೌದಾ? ನಾನು ತಮ್ಮ ಅಂದಲ್ಲ, ಅದಕ್ಕೆ ಇವ್ರು ಹೆಂಗಪ್ಪ ತಮ್ಮ ಇರೋದೇ, ಅವರು ತಂಗಿ ಒಬ್ಳೆ ತಾನೇ ಇದೆ ಇರೋದು ಅಂತ ಹೇಳಿದ್ಲು ಅಂತ ನಾನು ಕೇಳಿದೆ ಅಷ್ಟೇನೆ. ಹಾ, ಚೆನ್ನಾಗಿದ್ದೀರಾ ಇವ್ರೆ?
ಹ್ಞೂ, ಚೆನ್ನಾಗಿದ್ದೀನಿ. ನಿಮ್ಮ ಹೆಸರೇನು?
ನನ್ನ ಹೆಸರು ಸೀತಾ ಅಂತನ. ನಾನು ಸೂಜಿನೂ ಫ್ರೆಂಡ್ಸ್, ಒಂದೇ ಸ್ಕೂಲಾಗೆ ಓದಿದ್ದು. ಈಗ ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ. ಇವಳು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾಳೆ, ನಾನು ಉಪ್ಪಿನಕಾಯಿ ಮಾಡಕ್ಕೆ ಹೋಗ್ತೀನಿ ಕೆಲಸಕ್ಕೆ ಇದ್ದಾಗ.
ಓ ಹೌದಾ, ತುಂಬ ಸಂತೋಷ. ಹಾಂ, ನಾನು ಉಪ್ಪಿನಕಾಯಿ ತಗೊಂಡು ಹೋಗಕ್ಕಂತಾನೆ ಬಂದಿದ್ದು. ಇವರು ನಮ್ಮ ಅಕ್ಕನ ನಾದ್ನಿ ಅಂತನ ನನಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೇ ನನಗೆ ಗೊತ್ತಾಗಿದ್ದು. ಹಾಂ, ಟೌನಲ್ಲಿ ಸಿಕ್ಕಿದ್ರು. ನನಗೆ ಉಪ್ಪಿನಕಾಯಿ ಬೇಕಾಗಿತ್ತು, ಅಂಗಡಿ ಕೊಡ್ತಾಯಿದ್ರು. ಅದಕ್ಕೆ ಬರ್ರಿ ನಮ್ಮೂರಲ್ಲಿ ಐತೆ ಉಪ್ಪಿನಕಾಯಿ ತಗೊಂಡೋಗಿರಿ ಅಂತೆ ಅಂತ ನಾ ಕರ್ಕೊಂಬಂದರು. ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು, ಹಾಂ, ನಮ್ಮ ನೇತ್ರಕ್ಕರ್ಗೆ ಇವ್ರ ನಾದ್ನಿ ಆಗಬೇಕು ಅಂತನ. ಹಾಂ.
ಹೌದಾ? ಹಾ, ಸರಿ ಬಿಡಿ, ಹೆಂಗೋ ಬಂದ್ರಲ್ಲ. ಎಲ್ಲಿಗೆ ಹೋಗ್ತಾ ಇದ್ರ ಈಗ? ಅದೇ ಕಣೆ ಸೂಜಿ, ಉಪ್ಪಿನಕಾಯಿ ಶೆಡ್ ಹತ್ರ ಹೋಗ್ತಾ ಇದೀವಿ. ಇವ್ರಿಗೆ ಉಪ್ಪಿನಕಾಯಿ ಬೇಕಂತೆ, ಒಂದ್ ಬ್ಯಾಗಿಗೆ ಹಾಕೊಂಡು ಕೊಡೋಣ ಅಂತಾನ. ಹಾ, ಅದಕ್ಕೆ ಬತ್ತೀಯ ನೀನು? ಇಲ್ಲ ಕಣೆ ಸೂಜಿ, ನನಗೊಂದ್ ಸ್ವಲ್ಪ ಕೆಲಸ ಐತೆ, ಅರ್ಜೆಂಟ್ ಹೋಗ್ಬೇಕಿಲ್ಲ, ಅಂಗಡಿಗೆ ಹೋಗ್ತಿದ್ದೆ. ಹಾ, ಹೋಗು ನೀನು. ಹಾ, ಸರಿ ಆಯ್ತು ಬಿಡು, ಹೋಗು.
ಸೂಜಿ ಅವರೇ, ಇವರು ನಿಮ್ಮ ಫ್ರೆಂಡಾ? ನೀವು ಇವರು ಒಂದೇ ಸ್ಕೂಲಾಗ ಓದಿದ್ದು?
ಹ್ಞೂ ಹೌದು, ಇವಳು ನಾನು ಒಂದೇನೆ ಓದಿದ್ದು. ಅದು ಅಲ್ದೇನೆ ಇವಳು ಯಾರು ಗೊತ್ತಾ? ಅದೇ ನಿಮ್ಮೂರಾಗೆ ಲಕ್ಷ್ಮಕ್ಕ ಅಂತ ಇದಾರಲ್ಲ, ಅವ್ರ ನಾದ್ನಿ ಗೌರಕ್ಕ ಅಂತ ಇದಾರೆ, ಅವಳಿಗೆ ಇವಳು ನಾದ್ನಿ ಆಗ್ಬೇಕು. ಹಾ, ಸೀತಾ.
ಹೌದಾ, ಇವರು ನಮ್ಮೂರಿಗೆ ಸಂಬಂಧಿಕರ ಆಗ್ಬೇಕಾ? ಲಸ್ಮಕ್ಕ ನೋಡಿದ್ದೀನಿ ನಾನು, ಲಸ್ಮಕ್ಕ ಸೀನಣ್ಣ ಅವ್ರನ್ನೆಲ್ಲನ. ತುಂಬ ಒಳ್ಳೆಯವ್ರವರು.
ಹ್ಞೂ, ಅವರಿಗೆ ಸಂಬಂಧಿಕರಾಗ್ಬೇಕು ಇವಳು ಸೀತಾ. ಹಾ, ನಡೀರಿ ಹೋಗೋಣ. ಇದೇ ನಮ್ದು ಉಪ್ಪಿನಕಾಯಿ ಶೆಡ್, ಬರ್ರಿ.
ಪರವಾಗಿಲ್ಲ ಸೂಜಿ ಅವರೇ, ದೊಡ್ಡದಾಗೆ ಮಾಡ್ಕೊಂಡಿದ್ದೀರಾ. ಉಪ್ಪಿನಕಾಯಿ ವ್ಯಾಪಾರ ಜೋರು ಅಲ್ವಾ? ಒಳ್ಳೆ ಸಂಪಾದನೆ.
ಹ್ಞೂ, ಇದು ಪಂಚಾಯತಿ ಜಾಗ, ನಾವು ಕೇಳ್ಬಿಟ್ಟು ಬಾಡಿಗೆ ಕಟ್ತಾ ಇದೀವಿ ತಿಂಗಳಿಗಿಷ್ಟು ಅಂತನ ಶೆಡ್ ತರ ಹಾಕೊಂಡಿದೀವಿ. ಹ್ಮ್, ಯಾಕೆಂದ್ರೆ ಮನೆಗೆ ಮಾಡ್ತಿದ್ವಿ ಮೊದ್ಲು ಮೊದ್ಲು ಮನೆಗೆ ಮಾಡ್ತಿದ್ವಿ. ಆಮೇಲೆ ಒಂದ್ ಸ್ವಲ್ಪ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗತ್ ನಿಂತ್ಕೊಂಡಾಗ ಅದಕ್ಕೆ ಅಂತ ಹೊಸ ಶೆಡ್ ಮಾಡ್ಕೊಂಡ್ವಿ. ಇದು ಜಾಗ ಪಂಚಾಯತಿಂದು, ಪಂಚಾಯತಿಗೆ ನಾವು ಬಾಡಿಗೆ ಕಟ್ತೀವಿ ತಿಂಗಳ ತಿಂಗಳ. ಬರೀ ಒಳಕ್ ಹೋಗೋಣ.
ಓ, ಇನ್ನು ಉಪ್ಪಿನಕಾಯಿ ಎಷ್ಟೊಂದು ಎಲ್ಲ ಬಾಟ್ಲಿಗೆಲ್ಲ ಹಾಕ್ಬಿಟ್ಟು ಇಟ್ಕೊಂಡಿದ್ದೀರಾ ಸ್ಟಾಕು.
ಇಲ್ಲ, ಇದು ಇವತ್ತೆಲ್ಲ ನಾಳೆ ಟೌನ್ಗೆಲ್ಲ ಕೊಟ್ಟು ಬಂದ್ವಾ. ಈಗ ಇದನ್ನು ಇನ್ನು ಸ್ವಲ್ಪ ಆರ್ಡರ್ ಐತೆ, ಇದನ್ನೆಲ್ಲ ತಗೊಂಡೋಗಿ ಮಾರ್ ಬರ್ಬೇಕು, ಕೊಟ್ಟು ಬರ್ಬೇಕು. ನಾಳೆಯಿಂದ ಹೊಸ್ದಾಗಿ ಮಾಡ್ಬೇಕು. ಇದೆಲ್ಲನ ಎಲ್ಲ ಇದು ಆರ್ಡರ್ ಕೊಟ್ಟಿರೋದೇ ಇದು ಇರೋದು. ನೀವು ಏನಂದ್ರೆ ಇಲ್ಗಾನ ಬಂದಿದ್ದೀರಾ ಅಂತ ಇದ್ರಲ್ಲಿ ನಿಮಗೆ ಕೊಡ್ತೀನಿ, ಆರ್ಡರ್ ಕೊಟ್ಟಿರೋದೇ ಹೊಸ್ದಾಗಿ ಮಾಡ್ಕೊಡ್ತೀವಿ.
ಸರಿ, ನಮಗೆ ಆ ಪ್ಯಾಕೆಟ್ ನಾವು ಒಂದು 50, ಈ ಬಾಟ್ಲಿಗಳು ಒಂದು 50, ಅವನ್ನ ಒಂದು ಚೀಲಕ್ಕೆ ಪ್ಯಾಕ್ ಮಾಡಿಕೊಟ್ಬಿಡ್ರಿ. ನಾವು ಹೋಗ್ಬೇಕು, ಟೈಮ್ ಆಗುತ್ತೆ. ತಿರ್ಗಾ ನಮ್ಮ ಅಮ್ಮ ಎಲ್ಗೋದ್ನೋ ಏನೋ ಅಂತೇಳಿ ಹುಡ್ಕಾಡ್ಬಿಡ್ತಾರೆ. ಹಾಂ.
ಹೌದಾ, ಸರಿ ಆಯ್ತು, ಇಲ್ಲೇ ನಿಂತ್ಕೊಂಡಿರ್ರಿ, ಬ್ಯಾಗಿಗೆಲ್ಲ ತುಂಬ್ಕೊಂಡು ಬರ್ತೀನಿ.
ನೋಡಿ ಸೂಜಿ ಅವರೇ.
ಪರವಾಗಿಲ್ಲ ನಡೀರಿ, ಮಂತಕನ ಹಿಡ್ಕೊಂಡ್ ಬರ್ತೀನಿ.
ಅಯ್ಯೋ, ನಿಮ್ಮ ಕೈಲಿ ಆಗಲ್ಲ, ಕೊಡ್ರಿ. ಹಾಂ, ಬಾರ ಇರ್ತವೆ, ನಾನೆಲ್ಲ ಹಿಡ್ಕೊ ಬರ್ತೀನಿ, ಕೊಡಿ.
ಏನ್ ಭಾರ ಇರ್ಲಿಲ್ಲ. ಸರಿ ತಗೊಳ್ಳಿ. ಸರಿ ಆಯ್ತು ನಡೀರಿ, ಮನೆ ಹತ್ರ ಹೋಗ್ಬಿಟ್ಟು ಹೋಗೋಣ.
ಮನೆ ಹತ್ರನಾ? ಅಯ್ಯೋ, ನಾನು ಹಿಂಗೆ ಹೋಗ್ತಿದ್ದೆ, ಇನ್ನೇನು ಎಲ್ಲ ಆಯ್ತಲ್ಲ, ನಿಮ್ಮ ಮನೆಗೂ ಬಂದಿದ್ದೆ.
ಮನೆಗೆ ಬಂದ್ಬಿಟ್ರೆ ಆಯ್ತಾ? ಒಂದ್ ಲೋಟ ನೀರ್ ಕುಡಿಲಿಲ್ಲ, ಟೀ ಕುಡಿಲಿಲ್ಲ, ಏನೂ ಇಲ್ಲ. ಅಮ್ಮಯ್ಯ ಪಾಯಸ ಮಾಡ್ತೀನಿ, ಅದನ್ನೆಲ್ಲ ತಗೊಂಬರೋಗು ಅಂತ ಹೇಳಿ ಹೇಳೈತೆ ತಾನೆ. ನಡೀರಿ, ಊಟ ಮಾಡ್ಕೊಂಡು ಹೋಗಿರಂತೆ ನಿಧಾನಕ್ಕೆ. ಅಪರೂಪಕ್ಕೆ ಬಂದಿದ್ದೀರಾ.
ಅಯ್ಯೋ, ಟೈಮ್ ಆಗ್ತೈತೆ. ಅಲ್ಲಿ ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿ ಬೇರೆ ಕಾಯ್ತಿರ್ತಾರೆ, ಅವ್ರಿಗೆ ಬೇರೆ ಗೊತ್ತಿಲ್ಲ ನಾನು ಇಲ್ಲಿಗೆ ಬಂದಿರೋದು.
ಪರವಾಗಿಲ್ಲ ನಡೀರಿ, ಏನು ಲೇಟ್ ಆಗಲ್ಲ, ಒಂದ್ 5-10 ನಿಮಿಷ ಅಷ್ಟೇ, ಊಟ ಮಾಡ್ಕೊಂಡು ಹೊರಡಿರಂತೆ. ನೇತ್ರ, ಬಂದ್ರೇನೆ ಸೂಜಿನೂ ನಿನ್ ತಮ್ಮನು? ಅತ್ತೆ, ಎಷ್ಟ್ ಸಲ ಹೇಳಿದೀನಿ ಅವ್ನು ನನ್ನ ತಮ್ಮಲ್ಲ ತಮ್ಮ ಅಂತ ಹೇಳ್ಬೇಡ್ರಿ ಅಂತನ? ಹ? ಅಯ್ಯ, ಅದಕ್ಕೆ ಯಾಕೆ ಹಂಗ್ ಸಿಟ್ ಮಾಡ್ಕೊಂತೀಯ? ನೀನ್ ತಮ್ಮ ಅಲ್ಲ ಅಂತ ಅಂದ್ಬಿಟ್ರೆ ಅವನು ನಿನ್ ತಮ್ಮ ಆಗಲ್ವಾ? ಇಬ್ರಿಗೂ ಒಬ್ನೇ ಅಪ್ಪಯ್ಯ ಅಂದ್ಮೇಲೆ ನಿನಗೆ ಅವನ್ ತಮ್ಮನೇ ಮತ್ತೀಗ. ನೀನ್ ಒಪ್ಕೊಂಡ್ರೆ ಅಷ್ಟೇ, ಬಿಟ್ರೆ ಅಷ್ಟೇನೆ. ಅಯ್ಯ, ನಿನಗೇನ್ ಬಂದೈತಮ್ಮ, ಆಗಿದ್ದಾಗೋತಿ ಯಾವಾಗ್ಲೂ ಆಗಿರಕ್ಕೆ. ಈಗ ಸಿಟ್ ಮಾಡ್ಕೊಂಡ್ ಕುಕ್ಕಣ ಇದೆಯಲ್ಲ. ಹಾ ಅತ್ತೆ, ಒಬ್ನೇ ಅಪ್ಪಯ್ಯ ಆಗಿರ್ಬೋದು, ಆದ್ರೆ ನಮ್ಗೆ ಬೇರೆ ಬೇರೆ ಅಮ್ಮಯ್ಯ. ನಾವ್ ಯಾವತ್ತೂ ಅವ್ರನ್ನ ಒಪ್ಕೊಂಬಕ್ಕೆ ತಯಾರಿಲ್ಲ. ನಾನಾಗ್ಲಿ, ನಮ್ಮ ಅಮ್ಮಯ್ಯ ಆಗ್ಲಿ, ನಮ್ಮ ಮನೆಯವರಾಗ್ಲಿ, ಯಾರೂನು ಅವ್ರನ್ನ ನಮ್ಮ ಕುಟುಂಬದವರು ಅಂತನ ನಾವು ಒಪ್ಕೊಂಬದು ಇಲ್ಲ. ನೀವೇನ್ ಹೇಳಿದ್ರು ಅಷ್ಟೇನೆ. ಹಾ. ಅಯ್ಯ, ಏನ್ ಹುಡುಗಿನೋ ಏನ್ ಕತ್ತಿ. ಇವ್ರು ಹೋದರ್ ಬರ್ಲಿಲ್ವಲ್ಲಪ್ಪ, ಎಷ್ಟೊತ್ತಿಗೆ ಬರ್ತಾರೋ ಏನೋ. ಓ ಸುಜಿ ಬಂದ್ರಾ? ಅಮ್ಮ, ಅವರು ಅರ್ಜೆಂಟ್ ಹೋಗ್ಬೇಕಂತೆ. ಆಯ್ತು ಅಡಿಗೆ ಎಲ್ಲನಾ? ಕಣೆ, ಎಲ್ಲ ಆಗೈತೆ. ಬಾ ಕುಕ್ಕ ಬರ್ರಿ ಊಟಕ್ಕೆ. ಊಟಕ್ಕೆ ಇಕ್ಕೆ ಬರ್ತೀನಿ, ಊಟ ಮಾಡ್ಕೊಂಡು ಹೋಗ್ಲಿ ನಿಧಾನಕ್ಕೆ. ಅವ್ರೆ ಬರೀ ಅಚ್ಚಿಲ್ಲ ಅಲ್ಲೇ ಇಕ್ಕಿ ಕುಕ್ಕ ಬರ್ರಿ ಊಟಕ್ಕೆ. ಕುತ್ಕೊಳಪ್ಪಕ್ಕಂತ ಕುಕ್ಕ. ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಎಲ್ಲ ಚೆನ್ನಾಗಿದ್ರಾ? ಹಾ ಕುಕ್ಕ. ಅಪರೂಪಕ್ಕೆ ಬಂದಿದ್ಯಾ, ಒಂದ್ ದಿವಸ ಇದ್ದು ಹೋಗ್ಬೋದಾಗಿತ್ತು.
ಇಲ್ಲ ಅತ್ತೆ, ಹೋಗ್ಲೇಬೇಕು. ನಮ್ಮ ಅಮ್ಮಯ್ಯಗೂ ಅಪ್ಪಯ್ಯಗೂ ಗೊತ್ತಿಲ್ಲ ಇಲ್ಲಿಗೆ ಬಂದಿರೋದು. ಅದಕ್ಕೆ ನಾನು ಉಪ್ಪಿನಕಾಯಿ ತಗೊಂಡೋಗೋಣ ಅಂತ ಬಂದೆ ಅಷ್ಟೇನೆ. ಇಲ್ಲಿ ನೋಡಿದ್ರೆ ನೀವು ಪಾಯಸ ಗೀಸ ಮಾಡಿಕೊಂಡು ಸುಮ್ಮನೆ ಲೇಟ್ ಆಗುತ್ತೆ ನನಗೆ.
ಇರ್ಲಿ ಬಿಡಪ್ಪ, ನಾವು ನಿಮ್ ಸಂಬಂಧಿಕರೇ. ಹಾ, ನಿಮ್ಮ ಅಪ್ಪ ಹೇಳು ಹೋಗಿ, ಹಿಂಗೆ ಹೋಗಿದ್ವಿ ನೇತ್ರ ಕರ್ಮನಿಗೆ ಅಂತನ ಹೇಳು. ನಿಮ್ಮಪ್ಪ ಏನು ಅಂಬಲ್ಲ ಅವಾಗ. ಹಾ, ಇಕ್ಕೆ ಬರ್ತೀನಿ ಇರು. ಸುಜಿ ನೀನು ಕುಕ್ಕಳೆ ಉಂಬಕ್ಕೆ. ಅಯ್ಯೋ ಅಮ್ಮ, ಅವ್ರಿಗೆ ಇಕ್ಕು ಮೊದ್ಲು ಊಟ ಮಾಡಿ ಅವ್ರನ್ನ ಬಸ್ಸಿಗೆ ಹತ್ತಿಸ್ ಬರ್ತೀನಿ, ಆಮೇಲೆ ನಾನು ಊಟ ಮಾಡಕ್ಕಾಗುತ್ತೆ. ಸರಿ ಅಮ್ಮ, ಹಾ ಇಕ್ಕ ಬರ್ತೀನಿ ಇರು.
ಸೂಜಿ ಅವರೇ, ಎಲ್ಲಿ ನೇತ್ರಕ್ಕ ಕಾಣಿಸ್ತಾ ಇಲ್ಲ? ನಾನು ಬಂದಿದ್ದೀನಿ ಅಂತ ನಾ ಸಿಟ್ಟು ಮಾಡ್ಕೊಂಡವರು ಎಲ್ಲ ಹೊರಗಡೆ ಹೋಗಿದ್ದಾರೇನೋ ಅಂತಸುತ್ತೆ ಅಲ್ಲ?
ಆಹಾ, ಅಯ್ಯೋ ಹಂಗೇನಿಲ್ಲ, ರೂಮಲ್ಲೇನೋ ಇರ್ಬೇಕೇನೋ. ಬಿಡಿ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಅವ್ರ ಬಸ್ರಿ ಅಲ್ವಾ, ಈಗ ಜಾಸ್ತಿ ಹೊರಗೆ ಎಲ್ಲೂ ಹೋಗಲ್ಲ, ಕೆಲಸನೂ ಮಾಡಲ್ಲ ಅಷ್ಟಾಗಿನ. ಎಲ್ಲ ನಾನು ನಮ್ಮಯ್ಯ ಮಾಡ್ಕೊಂತೀವಿ. ತಾಳಪ್ಪ, ಪಾಯಸ ಮಾಡಿದೆ. ಹ್ಞೂ, ನೀನ್ ಇದ್ದಿದ್ರೆ ಒಬ್ಬಟ್ಟು ಗಿಬ್ಬಟ್ಟು ಮಾಡ್ಬೋದಾಗಿತ್ತು. ನೀನ್ ಬೇರೆ ಇರಲ್ಲ ಅಂದಲ್ಲ, ಅದಕ್ಕೆ ಒಂದೆರಡು ಶಾವಿಗೆನೋ ದ್ರಾಕ್ಷಿ ಗೋಡಂಬಿ ಹಾಕಿ ಪಾಯಸ ಮಾಡಿದೀನಿ. ಹ್ಞೂ.
ಪರವಾಗಿಲ್ಲ ಬಿಡಿ ಅತ್ತೆ, ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತೀಂತೀರಾ. ಹಾಂ, ಈಗ ಹೋಗ್ಲೇಬೇಕು ಬೇಗ.
ಸರಿಯಪ್ಪ, ಊಟ ಮಾಡು. ಊಟದ ನಂತರ.
ಸರಿ ಅತ್ತೆ, ಆಯಿತು, ಊಟ ಆಯಿತು, ಇನ್ನೇನು ಬರ್ತೀನಿ ನಾನು.
ಸರಿಯಪ್ಪ, ಒಳ್ಳೇದಾಗ್ಲಿ, ಹುಷಾರಾಗಿ ಹೋಗ್ಬಾ. ಅಮ್ಮ, ಇಲ್ಲಿ ತರಕಾರಿದೊಂದು ಕವರ್ ಇತ್ತಲ್ಲ, ಏನಾಯ್ತು? ಯಾವ್ದು ಇದು ಇಲ್ಲಿ ಇಲ್ಲಿಕ್ಕಿದ್ದಲ್ಲ ಅದೇನೆ ಒಳಗ್ ತಗೊಂಡೋಗಿಕ್ಕಿದೆ ಯಾಕೆ? ಅಯ್ಯೋ ಅಮ್ಮ, ಅದು ಅವ್ರದ್ದು, ಕಾಂತ ಅವ್ರದ್ದು, ಅವ್ರ ಮನೆಗೆ ಅಂತನ ತಗೊಂಬಂದಿದ್ರು. ನೀನ್ ತಗೊಂಡೋಗಿ ಒಳಕ್ ಇಕ್ಕಿದೆಯಲ್ಲ. ನಾನು ನಮ್ದು ಅಂತ ತಗೊಂಡೋಗಿ ಇಕ್ಕಿದೆ ಕಣೆ. ಹಾ, ತಗೊಂಬಂದ್ ಕೊಡು, ತಗೊಂಡೋಗ್ಲಿ ಪಾಪ.
ತಗೊಳ್ಳಿ ಕಾಂತವ್ರೆ, ನಡೀರಿ, ನಾನು ಬಸ್ಸಿನವರೆಗೂ ಬರ್ತೀನಿ, ಬಿಟ್ಟು ಬರ್ತೀನಿ.
ಪರವಾಗಿಲ್ಲ, ನೀವು ಯಾಕೆ ಸುಮ್ಮನೆ ತೊಂದರೆ ತಾಂತೀರಾ? ಕೊಡ್ರಿ, ತಗೊಂಡೋಗ್ತೀನಿ ನಾನು.
ಉಪ್ಪಿನಕಾಯಿ ಬ್ಯಾಗ್ ಬೇರೆ ಐತೆ, ಎಲ್ಲ ಇಟ್ಕೊಂಡು ಎಲ್ಲಿ ಹೋಗ್ತೀರಾ? ನಡೀರಿ, ಅಲ್ಲಿ ಬಸ್ ಸ್ಟ್ಯಾಂಡಿನವರೆಗೂ ನಾನು ಬಿಟ್ಟು ಬರ್ತೀನಿ.
ಹೌದಾ, ಸರಿ ಆಯಿತು ಬನ್ನಿ. ಸರಿ ಬತ್ತೀನತ್ತೆ, ನೇತ್ರಕ್ಕ ಬತ್ತೀನಿ.
ಏ ನೇತ್ರಿ, ನಿನ್ ತಮ್ಮ ಹೋಗ್ತಾ ಇದ್ದಾನೆ, ಹೋಗ್ಬಿಟ್ ಬಾ ಅಂತನಾದ್ರೂ ಹೇಳು. ಹಾ, ಸುಮ್ಮನೆ ಮುಖ ತಿರ್ಸ್ಕೊಂಡು ನಿಂತ್ಕೊಂಡಿದ್ಯಲ್ಲ ಮಾತಾಡ್ಸಿರೋನು.
ಅಯ್ಯೋ ಪರವಾಗಿಲ್ಲ ಬಿಡಿ ಅತ್ತೆ, ಬತ್ತೀನಿ ನಾನು.
ಅತ್ತೆ ಪದೇ ಪದೇ ತಮ್ಮ ತಮ್ಮ ಅಂತ ಹೇಳ್ಬೇಡ ಅಂದಂಗೆಲ್ಲ ಅದನ್ನೇ ಹೇಳ್ತೀಯಲ್ಲ. ನಾನು ಅಲ್ಲೇ ಹೊರಗಡೆಗೆ ಹೋಗಿ ಬರ್ಬೇಕು, ಅದಕ್ಕೆ ಎದ್ ಬಂದೆ. ಇವನಿಗೇನೇನು ಹೋಗ್ತಾನೆ ಅಂತ ನಾ ಕಳ್ಸ್ಕೊಡಕ್ ಬರ್ಲಿಲ್ಲ, ತೆಗಿ. ಅಯ್ಯೋ ಅಯ್ಯಯ್ಯೋ, ಬಸ್ರಿ ಹೆಂಗ್ಸು ಹಿಂಗೆ ಯಾಕೆ ಹಿಂಗ್ ರೇಗಾಡ್ತೀಯ? ಹಾ, ಬಸ್ರಿ ಹೆಂಗ್ಸು ಹಿಂಗೆಲ್ಲ ಸಿಟ್ಟು ಮಾಡ್ಕೋಬಾರ್ದು, ಹೊಟ್ಟೆಗಿರೋ ಮಕ್ಳಿಗೂ ಅದೇ ಬುದ್ಧಿ ಬರುತ್ತೆ. ಪರವಾಗಿಲ್ಲ, ನನ್ನ ಬುದ್ಧಿನೇ ಬರ್ಲಿ ನನ್ನ ಮಗುಗೆ. ಹಾ, ಬೇರೆ ಬುದ್ಧಿ ಬರೋದು ಬೇಡ. ಅಯ್ಯೋ ದೇವ್ರೆ, ಇವಳು ಬುದ್ಧಿ ಬರೋದು ಮಾತ್ರ ಬೇಡಪ್ಪ. ನನ್ನ ಮಗನ ಬುದ್ಧಿ ಬಂದರೂ ಪರವಾಗಿಲ್ಲ, ನನ್ನ ಮಗಳು ಬುದ್ಧಿ ಬಂದ್ರೆ ಅಂತೂ ಅಯ್ಯೋ ತುಂಬಾ ಒಳ್ಳೇದಾಗುತ್ತೆ. ನಮ್ಮ ಸೂಜಿ ಬುದ್ಧಿ ಬರ್ಲಪ್ಪ, ನನ್ನ ಮೊಮ್ಮಗನೋ ನನ್ನ ಮೊಮ್ಮಗಳಿಗೋನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.